Hi friends, welcome to Wonders for You Kannada. ರೈಲುಗಳ ಹಿಂಭಾಗ ಎಕ್ಸ್ ಹಾಗೂ LV ಚಿಹ್ನೆಗಳು ಯಾಕೆ ಇರುತ್ತವೆ? ಹಾಗೆ ಎಲ್ಲ ರೀತಿಯ ಬೆಕ್ಕುಗಳ ಮೂಗು ಅಚ್ಚು ಒಂದೇ ರೀತಿ ಇರುವುದಿಲ್ಲ, ಇದು ಯಾಕೆ? ಹಾಗೆ ಒಬ್ಬ ಇಂಟರ್ವ್ಯೂಗೆ ಹೋಗಿದ್ದಾಗ ಆತನಿಗೆ ಕೇಳಿದ ಪ್ರಶ್ನೆ ಆದರೂ ಏನು, ಆತ ಕೊಟ್ಟ ಉತ್ತರವೇನು ಅನ್ನುವ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ನಂಬರ್ 1, ರೈಲಿನ ಹಿಂಭಾಗದ ಬೋಗಿಯಲ್ಲಿ ಎಕ್ಸ್ ಹಾಗೂ LV ಎನ್ನುವ ಚಿಹ್ನೆಯನ್ನ ಸಾಮಾನ್ಯವಾಗಿ ಬರೆದಿರ್ತಾರೆ. ಭಾರತೀಯ ರೈಲ್ವೆಯನ್ನ ದೇಶದ ಜೀವನಾಡಿ, ಲೈಫ್ ಲೈನ್ ಆಫ್ ನೇಷನ್ ಎಂದು ಕೂಡ ಕರೆಯುತ್ತಾರೆ. ಇದರ ಅರ್ಥವೇನು? ದಿನವೊಂದರಲ್ಲಿ ಲಕ್ಷಾಂತರ ಜನರು ರೈಲಿನಲ್ಲಿ ಪ್ರಯಾಣಿಸ್ತಾರೆ. ಆದರೆ ರೈಲಿನ ಒಳಗಡೆ ಫ್ಯಾನ್ ಸ್ವಿಚ್, ಲೈಟ್ ಸ್ವಿಚ್ ಹಾಗೂ ಎಮರ್ಜೆನ್ಸಿ ಚೈನ್ ಎಲ್ಲ ಇರುತ್ತದೆ. ಇದು ಸಾಮಾನ್ಯವಾಗಿ ತಿಳಿದಿರುವ ವಿಷಯ. ಆದರೆ ರೈಲಿನ ಹೊರಗಡೆ ಈ ಚಿಹ್ನೆಗಳನ್ನ ಗಮನಿಸಿದ್ದೀರಾ? ಹೆಚ್ಚಿನ ಜನ ರೈಲಿನ ಕೊನೆಯ ಬೋಗಿಯಲ್ಲಿ ದೊಡ್ಡ ಎಕ್ಸ್ ಗುರುತನ್ನ ಗಮನಿಸಿರಬೇಕು. ಭಾರತದಲ್ಲಿ ಓಡಾಡುತ್ತಿರುವ ಎಲ್ಲ ಪ್ಯಾಸೆಂಜರ್ ರೈಲುಗಳ ಹಿಂಭಾಗದಲ್ಲಿ ಈ ಚಿಹ್ನೆ ಇದ್ದೇ ಇರುತ್ತದೆ. ಇದು ಯಾಕೆ ಇರುತ್ತೆ ಅಂತ ಯೋಚಿಸಿದ್ದೀರಾ? ಈ ಗುರುತುಗಳು ಬಿಳಿ ಹಾಗೂ ಹಳದಿ ಬಣ್ಣದಲ್ಲಿ ಇರುತ್ತವೆ. ಇದು ಭಾರತೀಯ ರೈಲನ್ನ ಅಂದ್ರೆ ಭಾರತೀಯ ರೈಲಿನ ನಿಯಮಗಳಲ್ಲಿ ಕಡ್ಡಾಯವಾಗಿದೆ. ಎಕ್ಸ್ ಚಿಹ್ನೆ ಜೊತೆ LV ಚಿಹ್ನೆ ಕೂಡ ಇರುತ್ತದೆ. ಹಾಗೆ ಮಿಟುಕಿಸುವ ಒಂದು ಕೆಂಪು ಲೈಟ್ ಕೂಡ ಇರುತ್ತದೆ. ವಾಸ್ತವವಾಗಿ ಇವು ರೈಲುಗಳ ಸೆಕ್ಯೂರಿಟಿ ಕೋಡ್ ಆಗಿವೆ. ಇದು ರೈಲಿನ ಕೊನೆಯ ಬೋಗಿಯ ಹಿಂಭಾಗದಲ್ಲಿ ಹಾಕಲಾಗಿದೆ. ಇದರ ಉದ್ದೇಶ ರೈಲಿನಲ್ಲಿ ಏನಾದರೂ ಸಮಸ್ಯೆ ಬಂದು ರೈಲಿನ ಬೋಗಿ ಮಿಸ್ ಆದ್ರೆ ಆ ಚಿಹ್ನೆಯ ಮೂಲಕ ಕೊನೆಯ ಬೋಗಿ ಯಾವುದು ಅಂತ ಹುಡುಕಬಹುದು, ಅಥವಾ ರೈಲಿನ ಕೊನೆಯ ಬೋಗಿಗಳು ಉಳಿದ ಬೋಗಿಗಳಿಂದ ಬೇರ್ಪಟ್ಟಿವೆ ಎಂದರ್ಥ. LV ಅಂದರೆ ಲಾಸ್ಟ್ ವೆಹಿಕಲ್ ಅಥವಾ ಕೊನೆಯ ವಾಹನ ಎಂದರ್ಥ. ನಂತರ ಬ್ಲಿಂಕಿಂಗ್ ರೆಡ್ ಲೈಟ್, ರೈಲಿನ ಹಿಂಭಾಗದಲ್ಲಿರುವ ಪ್ರಕಾಶವಾದ ಈ ಕೆಂಪು ಲೈಟ್ ಸಾಮಾನ್ಯವಾಗಿ ರಾತ್ರಿ ವೇಳೆ ಮಿಟುಕಿಸುವಂತೆ ಓಡಾಡುತ್ತಿರುತ್ತೆ. ಇದು ಯಾಕೆ ಅಂತ ನೋಡೋಣ. ಟ್ರ್ಯಾಕ್ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ಅವರು ಕೆಲಸ ಮಾಡುವ ಸ್ಥಳದಿಂದ ರೈಲು ಹೊರಟಿದೆ ಎಂದು ಸೂಚಿಸಲು ಈ ಲೈಟ್ ಸಹಾಯ ಮಾಡುತ್ತದೆ. ಕೆಲವೊಮ್ಮೆ ಹವಾಮಾನ, ಮಂಜು ರೈಲನ್ನ ಸ್ಪಷ್ಟವಾಗಿ ನೋಡುವುದಕ್ಕೆ ಕಷ್ಟ ಆದಂಥ ಸಮಯದಲ್ಲಿ ಈ ಲೈಟ್ ಸಹಾಯ ಮಾಡುತ್ತದೆ. ನಂಬರ್ 2, ಪೆಟ್ಸ್ಗಳಲ್ಲಿ ಮುದ್ದಾಗಿರುವ ಪ್ರಾಣಿ ಅಂದ್ರೆ ಅದು ತುಂಬಾನೇ ಇದೆ. ಈಗಿನ ಟ್ರೆಂಡಿಂಗಲ್ಲಿ ಜನ ನಾಯಿ ಹಾಗೂ ಬೆಕ್ಕನ್ನ ತುಂಬಾನೇ ಇಷ್ಟಪಡ್ತಾರೆ. ಕ್ಯೂಟ್ ಪೆಟ್ ಎಂದು ಖ್ಯಾತಿಯಾಗಿರುವ ಬೆಕ್ಕನ್ನ ಅಶುದ್ಧವೆಂದು ಭಾವಿಸ್ತಾರೆ. ಆದರೆ ಯಾವ ಬೆಕ್ಕುಗಳು ಕೂಡ ಅಪಶಕುನವಲ್ಲ, ಇವೆಲ್ಲ ಮೂಢನಂಬಿಕೆಗಳಾಗಿವೆ ಅಷ್ಟೇ. ಆದರೆ ಬೆಕ್ಕುಗಳ ಬಗ್ಗೆ ಗೊತ್ತಿಲ್ಲದ interesting facts ಏನು ಅಂದ್ರೆ, ಇದನ್ನ ಕೇಳಿದ್ರೆ ತುಂಬಾನೇ ಆಶ್ಚರ್ಯವಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಫಿಂಗರ್ ಪ್ರಿಂಟ್ ಡಿಫ್ರೆಂಟ್ ಆಗಿ ಇರುತ್ತದೆ. ಆದರೆ ಬೆಕ್ಕುಗಳಲ್ಲೂ ಸಹ ಪ್ರತಿ ಬೆಕ್ಕಿನ ಮೂಗು ಸಹ ಭಿನ್ನವಾಗಿರುತ್ತದೆ. ಅಂದ್ರೆ ನಮ್ಮ ಕೈ ಬೆರಳಿನ ಅಚ್ಚು ಯಾವ ಎರಡು ಬೆರಳುಗಳಲ್ಲಿ ಒಂದೇ ರೀತಿ ಇರುವುದಿಲ್ಲವೋ ಅದೇ ರೀತಿ ಯಾವ ಎರಡು ಬೆಕ್ಕಿನ ಮೂಗಿನ ಅಚ್ಚು ಒಂದೇ ರೀತಿ ಇರುವುದಿಲ್ಲ. ಬೆಕ್ಕುಗಳಿಗೆ ನಿದ್ದೆ ಮಾಡುವುದು ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಜೀವಿತ ಕಾಲದ ಮುಕ್ಕಾಲು ಭಾಗ ನಿದ್ದೆಯಲ್ಲೇ ಕಳೆಯುತ್ತವೆ. ಹಾಗೆ ಹೆಣ್ಣು ಮತ್ತು ಗಂಡು ಬೆಕ್ಕುಗಳಲ್ಲಿ ವ್ಯತ್ಯಾಸ ಕೂಡ ಇದೆ. ಗಂಡು ಬೆಕ್ಕು ಆಹಾರಕ್ಕಾಗಿ ಬೇಟೆಯಾಡುವಾಗ ತನ್ನ ಬಲಪಾದವನ್ನ ಮುಂದಕ್ಕೆ ಚಾಚುತ್ತದೆ. ಆದರೆ ಹೆಣ್ಣು ಬೆಕ್ಕು ಎಡಪಾದವನ್ನ ಚಾಚುತ್ತದೆ. ಇನ್ನೊಂದು interesting facts ಏನು ಅಂದ್ರೆ, ಬೆಕ್ಕು ಆಹಾರವನ್ನ ವಾಸನೆಯಿಂದ ಗ್ರಹಿಸುತ್ತದೆ, ರುಚಿಯಿಂದಲ್ಲ. ಯಾಕಂದ್ರೆ ಅದಕ್ಕೆ ರುಚಿಯನ್ನ ಪತ್ತೆ ಮಾಡಲು ಯಾವುದೇ ಗ್ರಂಥಿಗಳಿರುವುದಿಲ್ಲ. ವಾಸನೆಯಲ್ಲೂ ಕೂಡ ಅದಕ್ಕೆ ಆ ವಾಸನೆ ಇಷ್ಟ ಆದ್ರೆ ಮಾತ್ರ ಆ ಆಹಾರವನ್ನ ತಿನ್ನುತ್ತದೆ, ಇಲ್ಲದಿದ್ದರೆ ತಿನ್ನುವುದೇ ಇಲ್ಲ. ಬೆಕ್ಕುಗಳು ಅತಿ ಹೆಚ್ಚು ಹಸಿ ಮಾಂಸದ ವಾಸನೆಯನ್ನ ಇಷ್ಟಪಡುತ್ತವೆ. ನಂಬರ್ 3, ಒಂದು ಇಂಟರ್ವ್ಯೂಗೆ ಒಬ್ಬ ವ್ಯಕ್ತಿ ಹೋಗ್ತಾನೆ. ಅಲ್ಲಿ ಅವನನ್ನ ಇಂಟರ್ವ್ಯೂ ಮಾಡಲು 3 ಜನ ಇಂಟರ್ವ್ಯೂವರ್ಸ್ ಇರ್ತಾರೆ. ಅವರು ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡಿದ ನಂತರ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಈ ಟೇಬಲ್ ಮೇಲಿನ ಗ್ಲಾಸನ್ನ ಕೈ ಮುಟ್ಟದೆ ತೆಗೆದಿಡು ಅಂತ. ಅದಕ್ಕೆ ಆತ ಏನು ಮಾಡಿದಾನೆ ಗೊತ್ತಾ? ಈ ಸ್ಟೋರಿ ನಿಮ್ಮ IQ ಅನ್ನ ಟೆಸ್ಟ್ ಮಾಡುತ್ತಾ. ಆತ ಅವರಿಗೆ ಇಲ್ಲಿ ಯಾವುದೇ ಗ್ಲಾಸ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಕೂಲಾಗಿ ಹೇಳ್ತಾನೆ. ಅವರು ಕೋಪಗೊಂಡು ನಮಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಮತ್ತೆ ಅವನು ನನಗೆ ಈ ಟೇಬಲ್ ಮೇಲೆ ಯಾವುದೇ ಗ್ಲಾಸ್ ಕಾಣಿಸ್ತಾ ಇಲ್ಲ ಅಂತ ತಿರುಗಿ ಹೇಳ್ತಾನೆ. ಅವರು ಮತ್ತೆ ಕೋಪಗೊಂಡು ಇದೇ ಆ ಗ್ಲಾಸ್ ಅಂತ ಹೇಳಿ ಅದನ್ನ ತೆಗೆದು ಪಕ್ಕಕ್ಕೆ ಇಡ್ತಾರೆ. ಆಗ ಆತ ನಗುತ್ತಾ, ನೀವು ಹೇಳಿದ ರೀತಿ ಕೈ ಮುಟ್ಟದೆ ನಾನು ಈ ಗ್ಲಾಸನ್ನ ತೆಗೆದಿಟ್ಟಿದ್ದೇನೆ ಅಂತ ಹೇಳ್ತಾನೆ. ಈ ಹುಡುಗನ ಜಾಣೆ ಮೆಚ್ಚಲೇಬೇಕು. ಓಕೆ ಫ್ರೆಂಡ್ಸ್, ಈ ಫ್ಯಾಕ್ಟ್ಸ್ ಇಷ್ಟ ಆದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.